ಎಷ್ಟು ಬೇಗ ಹನ್ನೆರಡು ವರ್ಷಗಳು ಕಳೆದು ಹೋದವು ಅನ್ನೋದೇ ಗೊತ್ತಾಗ್ಲಿಲ್ಲ. ಇವತ್ತು ನನ್ನ ಮುದ್ದು ಮಡದಿ ದೀಪಾಳ ಜನ್ಮದಿನ. ಜೊತೆಯಲ್ಲಿ ನಾವು ಮದುವೆಯಾಗಿ ಹನ್ನೆರಡು ವರ್ಷಗಳೇ ಕಳೆದು. ಈ ಹನ್ನೆರಡು ವರ್ಷಗಳಲ್ಲಿ ನನ್ನ ಪ್ರೀತಿಯ ಮಡದಿ ದೀಪ ಒಂದು ದಿನವೂ ಕೂಡ ನನಗೆ ಅದು ಬೇಕ್ರಿ ಇದು ಬೇಕ್ರಿ ಅಂತ ಹೇಳಿದವಳಲ್ಲ. ಆ ಮುದ್ದಾದ ಚಿನ್ನದಂತಹ ಎರಡು ಮಕ್ಕಳನ್ನ ನನಗೆ ಶೌರ್ಯ ಮತ್ತು ಸಿದ್ಧಾರ್ಥ ಅನ್ನುವಂತಹ ಎರಡು ಗಂಡು ಮಕ್ಕಳನ್ನ ಕಾಣಿಕೆಯಾಗಿ ನೀಡಿದ್ಲು. ಆದ್ರೆ ನಾನು ಆ ಇವತ್ತು ಅವಳ ಜನ್ಮದಿನ. ಈ ಜನ್ಮದಿನದ ದಿನ ಅನೇಕ ದಿನಗಳಿಂದ ಅವಳು ಕೇಳ್ತಾ ಇರುವಂತಹ ಚಿನ್ನದ ಮಾಂಗಲ್ಯ ಸರವನ್ನ ದೀಪಾಳಿಗೆ ಕಾಣಿಕೆಯಾಗಿ ಕೊಟ್ರೆ ಖಂಡಿತವಾಗಿ ಅವಳು ತುಂಬಾ ಸಂತೋಷ ಆಗ್ತಾಳೆ. ಇವತ್ತು ದೀಪಾಳ ಜನ್ಮದಿನವನ್ನ ಎಲ್ಲರೂ ಸೇರಿ ಆಚರಿಸ್ಬೇಕು.
ಪಪ್ಪ, ಎಷ್ಟು ಸಂತೋಷವಾಗಿದ್ದೀರಾ?
ಬಾರೋ ಮಗನೇ, ಹೇಗಿದ್ದೀಯಾ? ಏನೋ ಇದು? ಆ ಮಗ, ಇವತ್ತು ನಿಮ್ಮ ಅಮ್ಮನ ಬರ್ಡೇ ಚಿನ್ನ. ನೋಡು, ಬರ್ಡೇನ ನಾವೆಲ್ಲರೂ ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡೋಣ, ಆಯ್ತಾ?
ಪಪ್ಪ, ಹಾಗಿದ್ರೆ ಇವತ್ತು ನನಗೆ ತುಂಬಾ ಚಾಕ್ಲೇಟ್ ಸಿಗುತ್ತೆ ಅಲ್ವಾ?
ವೆರಿ ಗುಡ್ ಸಿದ್ಧಾರ್ಥ್. ನಿನಗೆ ಚಾಕ್ಲೇಟ್ ಬೇಕು ತಾನೇ? ಎಷ್ಟು ಚಾಕ್ಲೇಟ್ ಬೇಕು ಮರಿ? ನೀನ್ ಕೇಳ್ದಷ್ಟು ಚಾಕ್ಲೇಟ್ ಕೊಡ್ತೀನಿ, ಆಯ್ತಾ?
ಆಯ್ತು ಪಪ್ಪ. ಪಪ್ಪ ಪಪ್ಪ ಮುಂದಿನ ಬರ್ತ್ಡೇಗೆ ಫೋಟೋಗ್ರಾಫರ್ ನಾನೇ, ಓಕೆನಾ?
ಫೋಟೋಗ್ರಾಫರ್ ನೀನೇ, ನನಗೆ ಗೊತ್ತು. ನೀನು ಮೊಬೈಲ್ ಬಿಟ್ಟು ಬೇರೆ ಏನು ಹಿಡಿಯಲ್ಲ ಅಂತ. ಶಾಲೆಯಲ್ಲಿ ಹೋಗಿ ಚೆನ್ನಾಗಿ ಓದ್ಬೇಕು, ಮೊಬೈಲ್ ಅನ್ನ ಕಡಿಮೆ ಬಳಸ್ಬೇಕು. ಇವತ್ತು ನಿಮ್ಮ ಮಮ್ಮಿ ಬರ್ತ್ಡೇ ಅಲ್ವಾ, ಎಲ್ಲ ಫೋಟೋಗಳನ್ನ ನೀನೇ ತೆಗಿಬೇಕು. ಮಗ, ನೀನು ದೊಡ್ಡವಳಾದ್ಮೇಲೆ ದೊಡ್ಡವನಾದ್ಮೇಲೆ ಏನಾಗ್ಬೇಕಂತಿದ್ದೀಯಾ? ಆ ದೊಡ್ಡವನಾದ್ಮೇಲೆ ದೊಡ್ಡ ಪೊಲೀಸ್ ಆಫೀಸರ್ ಆಗ್ಬೇಕು, ಆಯ್ತಾ? ನೀನೇನಾಗ್ತೀಯ ಮಗನೇ? ನೀನು ಪೊಲೀಸ್ ಆಗ್ತೀಯಾ? ನೋಡೋಣ, ಆ ಭಗವಂತ ನಿಮ್ಮಿಬ್ಬರ ಹಣೆಯಲ್ಲಿ ಏನ್ ಬರೆದಿದ್ದಾನೋ ಖಂಡಿತವಾಗಿ ಆಗ್ತದೆ. ಎಲ್ಲಿ ನಮ್ಮ ಬರ್ಡೇ ಸೆಲೆಬ್ರೇಟ್ ಮಾಡೋ ನಿಮ್ಮ ಅಮ್ಮನೇ ಕಾಣ್ತಾ ಇಲ್ವಲ್ಲ? ದೀಪಾ, ಏ ದೀಪಾ, ಬಾರೆ.
ಯಾಕೋ ಮುಖ ತಮಾಷೆ ಮಾಡ್ತೀರ? ಏನು ಸಮಾಚಾರ?
ಅಯ್ಯೋ, ನಿನಗೆ ಗೊತ್ತೇ ಇಲ್ವಾ? Happy birthday, happy birthday my dear Deepa, happy birthday. Mummy wish ಮಾಡ್ರೋ.
Thank you ಮಗ.
ದೀಪಾ, ನೋಡು.
ರೀ, ಇನ್ನೊಂದು ವಿಷಯ, ಇವತ್ತು ನನ್ನ ಬರ್ಡೇ ಅಲ್ವಾ?
ಹಾ,
ನಿಮಗೆ ಖುಷಿ ಆಗ್ಲಿ ಅಂತ ನಾ ಇಬ್ರು ಮದ್ವೆ ದಿವಸ ಹಾಕೊಂಡಿದ್ದಲ್ಲ ಸಾರಿ, ಅದನ್ನೇ ಉಟ್ಕೊಂಡು.
ವೆರಿ ಗುಡ್, ವೆರಿ ಗುಡ್. ದೀಪ ಅಂದ್ರೆ ಹೀಗಿರ್ಬೇಕು. ಎಷ್ಟು ಹನ್ನೆರಡು ವರ್ಷಗಳು ಕಳೆದರೂ ಕೂಡ ಹಾಗೇ ಇಟ್ಕೊಂಡಿದೀಯ.
ನನ್ನ ಪ್ರೀತಿ.
ನಿನ್ನ ಪ್ರೀತಿಯನ್ನು ಹಾಗೆ ಇಟ್ಕೊಂಡಿದೀಯ, ಸೀರೆನೂ ಹಾಗೆ ಇಟ್ಕೊಂಡಿದೀಯ. ಚಿನ್ನ ನೋಡು, ಆ, ಈ ಹನ್ನೆರಡು ವರ್ಷಗಳಲ್ಲಿ ಒಂದು ದಿನನಾದ್ರೂ ನನ್ನ ಹತ್ರ ಜಗಳ ಮಾಡಿದೀಯ ನೀನು?
ಮಕ್ಕಳಿದ್ದಾರೆ ಸ್ವಲ್ಪ. ಆ ಏನೂ ಇಲ್ಲ, ನಿಮ್ಮ ಪಪ್ಪ ಮಾತಾಡ್ತಾ ಇದ್ರು ಅಷ್ಟೇ.
ಅಲ್ಲ, ಆ, ಈಗ ಮಮ್ಮಿನ ಬರ್ಡೇ ಸೆಲೆಬ್ರೇಟ್ ಮಾಡೋಣ. ಬಾ ಬಾ ದೀಪ ಬಾ. ಎಸ್, ನೋಡಿತೀಯಾ? ಮಮ್ಮಿ ಕೇಕ್ ಕಟ್ ಮಾಡ್ಲಿ, ನೀನ್ ಮಮ್ಮಿ ಕೇಕ್ ತಿನ್ನು, ಆಯ್ತಾ? Yes,
ಚಿನ್ನ, ಮಾಡ್ಲಾ?
happy birth yes happy birth Deepa. ಚಿನ್ನ, ನಿನ್ನ ಬಾಳು ಯಾವತ್ತೂ ಬಂಗಾರವಾಗಿ ನೂರು ವರ್ಷ ಸುಖವಾಗಿ ಬಾಳು, ಆಯ್ತಾ?
ಭಾಗ್ಯವಂತರು ನಾವು ಭಾಗ್ಯವಂತರು, ಭಾಗ್ಯವಂತರು ನಾವು ಭಾಗ್ಯವಂತರು. ತಾಯಿ ಮಮತೆಯ ತಂದೆ ಪ್ರೀತಿಯ ಪಡೆದ ನಾವುಗಳೇ ಪುಣ್ಯವಂತರು, ಎಂದು ನಾವುಗಳೇ ಪುಣ್ಯವಂತರು.
ಕಾಣದ ಗೌರಿ ಆತುರ ತೋರಿ, ಕಾಣದ ಗೌರಿ ಆತುರ ತೋರಿ, ಹುಡುಕುತ ಮಹೇಶ್ವರ ನೊಂದ ಹಾಗಿದೆ. ಶಿವನು ಪಾರ್ವತಿಯು ಒಂದಾಗಿ ಸೇರಿದ, ಶಿವನು ಪಾರ್ವತಿಯು ಒಂದಾಗಿ ಸೇರಿದ ಆನಂದ
ಈ ಅನುಬಂಧ
ನಮ್ಮ ಮನೆಯಲ್ಲಿ ತುಂಬಿರಲಿ ಎಂದೆಂದಿಗೂ.
ಭಾಗ್ಯವಂತರು ನಾವೇ ಭಾಗ್ಯವಂತರು.
ಭಾಗ್ಯವಂತರು ನಾವು ಭಾಗ್ಯವಂತರು. ಸ್ನೇಹದಿ ಬಂದೆ ಪ್ರೀತಿಯ ತಂದೆ, ಸ್ನೇಹದಿ ಬಂದೆ ಪ್ರೀತಿಯ ತಂದೆ, ಪ್ರಣಯದ ಗಂಗೆಯಲ್ಲಿ ತಾವರೆಯಾದೆ. ಜೀವದ ಜೀವನಿ ನೀ ನನಗಾದೆ, ಜೀವದ ಜೀವ ನೀ ನನಗಾದೆ, ನಲಿಯುವ ಮಕ್ಕಳೇ ಕಾಣಿಕೆ ತಂದೆ. ಇಂಥ ಸುದಿನವನ್ನು ನಾನೆಂದು ಕಾಣೆನು, ಇಂಥ ಸುದಿನವನ್ನು ನಾನೆಂದು ಕಾಣೆನು. ಬಾಳಲ್ಲಿ ಈ ಸೌಭಾಗ್ಯ ಬಾಳಲ್ಲಿ ತುಂಬಿರಲಿ ಎಂದೆಂದಿಗೂ.
ಭಾಗ್ಯವಂತರು ನಾವೇ ಭಾಗ್ಯವಂತರು, ಭಾಗ್ಯವಂತರು ನಾವೇ ಭಾಗ್ಯವಂತರು. ತಾಯಿ ಮಮತೆಯ ತಂದೆ ಪ್ರೀತಿಯ
ಪಡೆದ ನಾವುಗಳೇ ಪುಣ್ಯವಂತರು, ಎಂದು ನಾವುಗಳೇ ಪುಣ್ಯವಂತರು. ಲಾ ಲಾ ಲಾ.
ದೀಪಾ, ಭಗವಂತ ಎಲ್ಲರಿಗೂ ಎಲ್ಲವನ್ನೂ.
ಕೊಡೋದಿಲ್ಲ ಚಿನ್ನ. ಹಾ ನೋಡು, ಎಷ್ಟು ಬೇಗ ಹನ್ನೆರಡು ವರ್ಷಗಳು ಹಾಗೇ ಕಳೆದು ಹೋದವು. ಹನ್ನೆರಡು ವರ್ಷದಲ್ಲಿ ಒಂದು ದಿನ ಕೂಡ ನೀನು ನನಗೆ ಇಂತಹದ್ದು ಬೇಕು ಅನ್ನೋ ಮಾತನ್ನ ಹೇಳಿಲ್ಲ. ಆದ್ರೆ ನೀನು ಕೊಡದೇ ಇದ್ರೆ ನನ್ನ ಮನಸ್ಸು ಯಾಕೋ ಸಮಾಧಾನ ಆಗಲ್ಲ. ನೋಡು, ಆ ನೀನು ಆಗಾಗ ಕೇಳ್ತಾ ಇದ್ದಂತಹ ಚಿನ್ನದ ಮಾಂಗಲ್ಯ ಸರವನ್ನ ಈಗಾಗಲೇ ಅಂಗಡಿಯವನಿಗೆ ಹೇಳಿದ್ದೀನಿ. ಆ ನಾನು ಹೋಗಿ ತಗೊಂಬರಲ್ಲ?
ರೀ, ಹೊರಟೇ ಬಿಟ್ರಾ?
ಆ ಹೌದು, ಸ್ವಲ್ಪ ಹೋಗಿ ತಗೊಂಬಂದ್ಬಿಡ್ತೀನಿ, ಒಂದೇ ನಿಮಿಷ.
ರೀ, ಒಂದ್ ಒಂದ್ ಮಾತು.
ಏನ್ ಹೇಳೆ?
ಅದು ಹೇಗೆ ಹೇಳೋದು, ಮಕ್ಕಳಿದ್ದಾರೆ.
ಮಕ್ಕಳು ಅವ್ರೇನೋ ಚಿಕ್ಕವರಮ್ಮ, ಹೇಳು.
ನನಗೆ ಮಲ್ಲಿಗೆ ಮುಡಿಬೇಕಂತ ತುಂಬಾ ಆಸೆ ಆಗ್ತಾ ಇದೆ.
ಅಯ್ಯೋ
ಅದಕ್ಕೆ ನನಗೋಸ್ಕರ ಅದು ದುಂಡು ಮಲ್ಲಿಗೆ ಹೂವು ತಗೊಂಡ್ ಬರ್ತೀರಾ ನೀವು?
ಚಿನ್ನ, ನೀನೇ ಒಂದು ಮಲ್ಲಿಗೆ ಹೂ ಇದ್ದ ಹಾಗೆ. ನೀನ್ ಕೇಳದೆ ಅಂದ್ರೆ ಮಲ್ಲಿಗೆ ಹೂ ಯಾಕಪ್ಪ? ಬೇಕಾದ್ರೆ ಮಲ್ಲಿಗೆ ತೋಟನೇ ತಗೊಂಡ್ಬರ್ತೀನಿ, ಆಯ್ತಾ?
ಛೀ, ಏನ್ರಿ ನೀವು? ಸರಿ, ಬೇಗ ಬಂದ್ಬಿಡಿ.
ಬಾಯ್ ಮಕ್ಕಳೇ, ಬಾಯ್.
ಅಂದ್ಹಾಗೆ.